24ರಿಂದ 25 ಕ್ಷೇತ್ರನೂ ಡೌಟ್ ಇಲ್ದಂಗೆ BJP ಬರುತ್ತಣ್ಣ. ನಿಮ್ಮ ನಾಳೆ ಮಕ್ಳಿಗೋಸ್ಕರ ಓಟ್ ಹಾಕ್ರಿ ದಯವಿಟ್ಟು. ಇನ್ನೊಬ್ರಿಗೆ ಯಾರಿಗೋ 500 ರೂಪಾಯಿ 1000 ರೂಪಾಯಿಗೆ ಓಟ್ ಹಾಕಿ ಮಾರ್ಕೊಂಬೇಡ್ರಿ ಜೀವನನ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಕೆಲಸ ಮಾಡಿದೆ. ಸೊ BJPಯಲ್ಲಿ ಸಿದ್ದೇಶ್ವರ್ ಅವರು ಇದನ್ನು ಮಾಡಿದಾಗ ಅವ್ರು ಕೇಂದ್ರದಲ್ಲಿ ಆಡಳಿತ ಮಾಡ್ತಿದ್ದಾರೆ. ಕೇಂದ್ರದಲ್ಲಿ ಆಡಳಿತ ಮಾಡ್ಬೇಕಾದ್ರೆ ಸಿದ್ದೇಶ್ವರ್ ಅವರು ನಮಗೆ ಗಾಯತ್ರಿ ಅವ್ರು ಬಂದ್ಬಿಟ್ಟು ಮೇಡಮ್ ಅವರು ಹೊಸಬ್ರು, ನಮ್ಮ ಹೊಸ ಪರಿಚಯ, ಎಲ್ರಿಗೂ ಹೊಸ ಪರಿಚಯನೇ, ಹೊಸ ಪರಿಚಯ. ನಾರ್ಮಲ್ ಆಗಿ ಕೇಂದ್ರದಲ್ಲಿ ಬಂದಿರೋದು ಇವರು ಸಿದ್ದೇಶ್ ಅವರು ಕೇಂದ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಮಟ್ಟಿಗೆ ನಾವು BJPಯವರು ಎಲ್ಲ ಕಡೆ ಕೆಲಸ ಮಾಡ್ತಿರೋದು BJP ಕಣ್ಣಿಗೆ ನಾರ್ಮಲ್ ಆಗಿ ಕಾಣಿಸ್ತಿದೆ. 24ರಿಂದ 25 ಕ್ಷೇತ್ರನೂ ಡೌಟ್ ಇಲ್ದಂಗೆ BJP ಬರುತ್ತಣ್ಣ. BJP ಬರಬೇಕು. ಆಲ್ಮೋಸ್ಟ್ ಎಲ್ಲರೂ ದಯವಿಟ್ಟು ಎಲ್ಲರೂ BJPಗೆ ಓಟ್ ಹಾಕಿ, ನಿಮ್ಮ ನಿಮ್ಮ ಫ್ಯೂಚರಿಗೆ ಓಟ್ ಹಾಕ್ರಿ, ನಿಮಗೋಸ್ಕರ ಓಟ್ ಹಾಕ್ರಿ, ನಿಮ್ಮ ನಾಳೆ ಮಕ್ಳಿಗೋಸ್ಕರ ಓಟ್ ಹಾಕ್ರಿ. ದಯವಿಟ್ಟು ಇನ್ನೊಬ್ರಿಗೆ ಯಾರಿಗೋ 500 ರೂಪಾಯಿ 1000 ರೂಪಾಯಿಗೆ ಓಟ್ ಹಾಕಿ ಮಾರ್ಕೊಂಬೇಡ್ರಿ ಜೀವನನ. ಇವತ್ತು ಒಂದಿನ ಒಂದು ಓಟಿಗೆ ನಾಳೆ ಜೀವನ ಎಲ್ಲ ಮಾರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ದಯವಿಟ್ಟು ಓಟ್ ಹಾಕ್ರಿ. ದಯವಿಟ್ಟು BJP ಬಿಟ್ಟು ಬೇರೆ ಇನ್ನೊಬ್ರಿಗೆ ಓಟ್ ಹಾಕ್ಲಕ್ಕೆ ಹೋಗ್ಬೇಡ್ರಿ ದಯವಿಟ್ಟು.